ಆಲ್ರೆಡಿ ಗಿವನ್ ಐ ಗಿವನ್ ಫೀಡ್ಬ್ಯಾಕ್ ಯಾರು ಕನ್ನಡ ಬರ್ತಾರೆ ಪ್ರಶಾಂತ್ ಈಗ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ಬೇಕಾದ್ರೆ ಹಿಂದಿಲ್ ಕೊಡ್ತಾರೆ ಇಂಗ್ಲೀಷ್ ಕೊಡ್ತಾರೆ ಸೊ ಹಿಂದಿ ಅವ್ರಿಗೆ ಅರ್ಥ ಆಗುತ್ತೆ ಇಂಗ್ಲೀಷ್ ಅವ್ರಿಗೆ ಓಕೆ ಇಂಗ್ಲೀಷ್ ಹೋಗಿ ಹಿಂದಿನೂ ಅಂತ ಅಂತ ನಾವು ಕನ್ನಡದ ಮೆಜಾರಿಟಿ ಫ್ಲೈಟಲ್ಲಿ ಬಂದೋರು ಅರ್ಧಕ್ಕರ್ತದೆ ಕನ್ನಡದವರು ಸೊ ನೀವು ಇಲ್ಲಿ ನಿಂತ್ಕೊಂಡು ಬೆಲ್ಟ್ ಹಂಗ ಹಾಕೋಬೇಕು ಹಿಂಗ ಹಾಕೋಬೇಕು ಫ್ಲೈಟ್ ಹೆಚ್ಚು ಕಮ್ಮಿ ಆದಾಗ ನಮ್ಗೆ ಇಟ್ ಬೇಕು ಅದು ಬೇಕು ಅಂತ ಹೇಳಿ ಕೇಳ್ತಾರೆ ಸೊ ಆ ಟೈಮಲ್ಲಿ ನಮ್ಗೇನು ಅರ್ಥ ಆಗಿಲ್ಲ ಅಂದ್ರೆ ಸೊ ಹಂಗಾದ್ರೆ ನಾವು ಪ್ರಾಣ ಹಂಗಿಲ್ಲ ಸರ್ ಇದೊಂದು ಪಾಸಿಟಿವ್ ಫೀಡ್ ಬ್ಯಾಕ್ ತಗೋತೀವಿ ಬಟ್ ಈಗ ಲೈತೀ ಮಾಡಕ್ಕಾಗಿಲ್ಲ ಸೊ ಅಲ್ಲ ಯಾಕೆ ಯಾಕೆ ಅಂತ ಅಲ್ಲ ಇಂಗ್ಲೀಷ್ ಓಕೆ ಆದ್ರೆ ಬಾಂಗ್ಲಾದೇಶ್ ಅಲ್ಲ ಇವ್ರು ನೋಡಿ ಅವ್ರು ಹೇಳಿದ್ರು ನೇಪಾಳ ಇದೆ ಏನೋ ನೇಪಾಲ್ ಬಾಂಗ್ಲಾ ಎಲ್ಲ ಭಾಷೆ ಇದೆ ಅಂತ ಸೊ ಯಾಕೆ ಕನ್ನಡ ಯಾಕಿಲ್ಲ ನಾವೊಂದು ಏಳೆಂಟು ಕೋಟಿ ಜನ ಇದೀವಿ ಭಾರತದಲ್ಲಿ ಬದುಕ್ತಾರ ಸೊ ನಮಗೂ ಬೇಕಲ್ಲ ಫ್ಲೈಟ್ ಅಂತ ಕಮೆಂಟ್ ಮಾಡೋದಾಗ ನೀವು ಫ್ಲೈಟ್ ಯಾವ್ದೇ ಫ್ಲೈಟ್ ಬೇರೆ ಕಡೆಯಿಂದ ಬಂದ್ರೆ ನೀವು ಕನ್ನಡದಲ್ಲೂ ಕೊಡಿ ಅಂತ ಹೇಳಿ ಅಂಡರ್ಸ್ಟ್ಯಾಂಡ್ ಇವ್ರು ಗಿವಿಂಗ್ ಇವ್ರ ಇನ್ಸ್ಟ್ರಕ್ಷನ್ ಇನ್ ಹಿಂದೂ ಇಂಗ್ಲೀಷ್ ಹಿಂದಿ ಪೀಪಲ್ ತೆಕರ್ ಅಂಡರ್ಸ್ಟ್ಯಾಂಡ್ ಓ ವಾಟ್ ಆಸ್ ಸೊ ವಿಲೇಜ್ ಪೀಪಲ್ ವಿಲ್ ಕಮ್ ಯಾರೋ ಒಂದು ದಷ್ಟು ಜನ ಬರ್ತಾರಲ್ಲ ಸರ್ ವಿಲೇಜ್ ಪೀಪಲ್ ಅವ್ರು ಏನಿಲ್ಲ ಅಂತ ಸಮಯದಲ್ಲಿ ಅವ್ರು ಏನು ಮಾಡ್ತಾರೆ ಸುಮ್ಮನೆ ಹಣಗಾರ ಅವ್ರ ಜೀವಕ್ಕಿಂತ ಹೆಚ್ಚ ಇಲ್ಲ ಯಾಕಂದ್ರೆ ಅವ್ರ ಅಷ್ಟೇ ದುಡ್ಡು ಕೊಡಲ್ಲ ಸರ್ ನಾನೆಲ್ಲ ದುಡ್ಡು ಕೊಡ್ತೀನಿ ದಯವಿಟ್ಟು ಲಾಸ್ಟ್ ಟೈಮು ನಾನು ಕೊಡಿದ್ದೀನಿ ಸರ್ ಹೌದಾ ಲಾಸ್ಟ್ ಟೈಮ್ ಫ್ಲೈಟ್ ಅಲ್ಲಿ ನಾನು ಇಂಡಿಗೋದಾಗೆ ಕೊಡಿದ್ದೀನಿ ನಾನು ಸೊ ಇವರು ಇಂಪ್ಲಿಮೆಂಟ್ ಮಾಡಿಲ್ಲ ನಾನು ಬ್ಯಾಂಗ್ಳೂರು ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದ್ದೀನಿ ಜೊತೆಗೆ ಯಾರು ಇಂಡಿಗೋ ಫ್ಲೈಟ್ ಯಾವ ಫ್ಲೈಟ್ ಆಗ್ಲಾ ಅವ್ರಿ ಬೆಂಗಳೂರು ಒಳಗಡೆ ಬರ್ತಕ್ಕಂಥ ಯಾವುದೇ ಫ್ಲೈಟ್ ಆಗಿರ್ಬೋದು ಬೆಂಗಳೂರಿಂದ ಹೋಗುವಂತ ಯಾವುದೇ ಫ್ಲೈಟ್ ಆಗಿರ್ಬೋದು ಮಸ್ಟ್ ಅಂಡ್ ಶುಡ್ ಕನ್ನಡದಲ್ಲೂ ಇರಲಿ ನೀವು ಬೇರೆ ಭಾಷೆ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ಬಟ್ ಕನ್ನಡದಲ್ಲೂ ನೀವು ಆಪ್ಷನ್ ನೀವು ಇಡಬೇಕು ಯಾಕಂದ್ರೆ ಇದು ಬ್ಯಾಂಗ್ಳೂರ್ ಅಂದ್ರೆ ಕರ್ನಾಟಕ ಕನ್ನಡ ಅಲ್ವಾ ಅಂತ ಶ್ರೀಲಂಕಾಗ ಹೋದ್ರೆ ಶ್ರೀಲಂಕಾ ಭಾಷೆ ಇದೆ ತಮಿಳಲ್ಲಿ ನಾ ನೋಡಿದೆ ಒಂದು ಫ್ಲೈಟ್ ಅಲ್ಲಿ ಸೊ ಈಗ ನಾವಿಲ್ಲಿ ಕರ್ನಾಟಕದಲ್ಲಿ ಕನ್ನಡ ನೀವು ಹಿಂದಿ ಅಂತಂದ್ರೆ ಹಿಂದಿ ಹೋಗಿ ನಾವು ಕನ್ನಡದಲ್ಲಿ ಕೊಡಿ ನೀವು ಅಂತ ನಮ್ಮ ಇದು ಫ್ಲೈಟ್ ಒಳಗಡೆಯಿಂದ ನಾವು ಕನ್ನಡ ಯಾಕಂದ್ರೆ ನಾವು ಅಷ್ಟು ನಾವು ದುಡ್ಡು ಕೊಡ್ತೀವಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದೀನಿ ಮತ್ತೆ ಇಂಡಿಗೋ ಓನರ್ಸ್ ಯಾರೆಲ್ಲ ಫ್ಲೈಟ್ ಓನರ್ಸ್ ಇದ್ರೆ ಮತ್ತೆ ಬೆಂಗಳೂರು ಏರ್ಪೋರ್ಟ್ ಅವ್ರಿಗೆ ಹೇಳ್ತಾ ಇದೀವಿ ದಯಮಾಡಿ ಇದನ್ನ ಒಂದು ಸೀರಿಯಸ್ ಅನ್ನ ತೊಗೊಂಡು ತುಂಬಾ ಜನ ಕನ್ನಡದವ್ರಿಗೆ ಇವರು ನನಗೆ ಅರ್ಥ ಆಗಲಿಲ್ಲ ಇವ್ರು ಏನು ಹೇಳಿದ್ರು ಅಂತ ಹೇಳಿ ಸೊ ಕನ್ನಡದಲ್ಲೂ ಇರಲಿ ಸೊ ಅವಾಗ ಜೀವ ಮುಖ್ಯ ವೆರಿ ಇಂಪಾರ್ಟೆಂಟ್ ಕನ್ನಡದಲ್ಲಿ ಇರಲಿ ಜೈ ಕರ್ನಾಟಕ ಮಾತ್ರ ನಮಸ್ಕಾರ ಸೀಟ್ ನಂಬರ್ 各种问题啊。嗯